Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ petrol ಬಂಕ್ಗಳಲ್ಲಿ ಮೋಸ ಹೇಗೆ ಮಾಡ್ತಾರಂತ ತಿಳಿಸ್ಕೊಡ್ತೀನಿ. ಗೆಳೆಯರೇ, ನೀವು ತುಂಬಾ ಜನ ಹೇಳಿರೋದನ್ನ ಕೇಳಿರ್ಬಹುದು, ನಮ್ಮ ಬೈಕ್ ಮೈಲೇಜ್ ಕೊಡ್ತಾ ಇಲ್ಲ, ನಮ್ಮ ಬೈಕ್ನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಈ ಮೈಲೇಜ್ ಕೊಡ್ದಿರೋಕೆ ಕಾರಣ ಏನಂದ್ರೆ petrol. ಹೌದು ಗೆಳೆಯರೇ, ನಾವು petrol ಬಂಕ್ನಲ್ಲಿ 100 ರೂಪಾಯಿ petrol ಹಾಕಿದ್ರೆ ನಮಗೆ 100 ರೂಪಾಯಿ ಪೆಟ್ರೋಲೇ ಸಿಗಲ್ಲ, ಇಲ್ಲಿ ನಮಗೆ ಮೋಸ ಆಗುತ್ತೆ. ಸೊ ಈ petrol ಬಂಕ್ನಲ್ಲಿ ಮೋಸ ಹೇಗೆ ಮಾಡ್ತಾರೆ ಹಾಗೂ ಅದಕ್ಕೆ ಸೊಲ್ಯೂಷನ್ ಏನಂತ ನೋಡೋಣ ಬನ್ನಿ. ಗೆಳೆಯರೇ, petrol ಬಂಕ್ನಲ್ಲಿ ಎರಡು ತರದ ಮೋಸ ಆಗುತ್ತೆ. ಮೊದಲನೆಯ ಮೋಸ ಏನಂದ್ರೆ, ಫಾರ್ ಎಕ್ಸಾಂಪಲ್ ನಾನು petrol ಬಂಕ್ನಲ್ಲಿ 100 ರೂಪಾಯಿ petrol ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ. ಆಮೇಲೆ ನೀವು ಬರ್ತೀರಾ, 1000 ರುಪೀಸ್ petrol ಹಾಕ್ಲಿಕ್ಕೆ ಹೇಳ್ತೀರಾ ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿ ಏನಾಗುತ್ತಂದ್ರೆ, ನಾನು 100 ರುಪೀಸ್ petrol ಹಾಕೊಂಡ ಮೇಲೆ ನಿಮಗೆ ಡೈರೆಕ್ಟ್ ಆಗಿ 1000 ರುಪೀಸ್ petrol ಅನ್ನ ಎಂಟ್ರಿ ಮಾಡ್ತಾರೆ. ಸೊ ಈ ತರ ಮಾಡುವುದರಿಂದ ನಿಮಗೆ 900 ರುಪೀಸ್ petrol ಮಾತ್ರ ಸಿಗುತ್ತೆ, 100 ರೂಪಾಯಿ petrol ನಿಮಗೆ ಮೈನಸ್ ಆಗುತ್ತೆ. ಯಾಕಂದ್ರೆ ನಾನು 100 ರುಪೀಸ್ petrol ಹಾಕೊಂಡ ಮೇಲೆ ಅವರು ಆ ನೋಸಲ್ ಅನ್ನ ಮಷಿನ್ ಅಲ್ಲಿ ವಾಪಸ್ ಇಟ್ಟು ರೀಸೆಟ್ ಮಾಡಬೇಕಾಗುತ್ತೆ. ಸೊ ಈ ತರ ಮಾಡೋದ್ರಿಂದ ನಿಮಗೆ 0ದಿಂದ 1000 ರುಪೀಸ್ ವರೆಗೂ ಕೌಂಟ್ ಆಗುತ್ತೆ ಹಾಗೂ ನಿಮಗೆ 1000 ರುಪೀಸ್ petrol ಸಿಗುತ್ತೆ. ರೀಸೆಟ್ ಮಾಡಿಲ್ಲ ಅಂದ್ರೆ ಲಾಸ್ಟ್ ಯಾರು petrol ಹಾಕೊಂಡಿರ್ತಾರೋ ಅವ್ರದ್ದು ಮೈನಸ್ ಆಗಿ ನಿಮಗೆ ಉಳಿದಿದ್ದು ಸಿಗುತ್ತೆ. ಇನ್ನು ಎರಡನೇ ಮೋಸ ಏನಂದ್ರೆ, ನಾವು ನಮ್ಮ ವೆಹಿಕಲ್ಗೆ petrol ಅಥವಾ diesel ಅನ್ನ ಹಾಕ್ಬೇಕಾದ್ರೆ 50 rupees, 100 rupees, 200 rupees, 500 rupees ಹಾಗೂ 1000 ರುಪೀಸ್ petrol ಅನ್ನ ಹಾಕ್ಲೇಬಾರ್ದು. ಯಾಕಂದ್ರೆ ಆ petrol bunk ಮಷಿನ್ಗಳಲ್ಲಿ ಒಂದು ಪ್ರೋಗ್ರಾಮ್ ಮಾಡಿರ್ತಾರೆ. ಆ ಪ್ರೋಗ್ರಾಮ್ ಏನಂದ್ರೆ, ನಾವು 50 ರೂಪಾಯಿ petrol ಹಾಕಿದ್ರೆ ನಮಗೆ 45 ರೂಪಾಯಿ petrol ಸಿಗುತ್ತೆ. ನಾವು 100 ರೂಪಾಯಿ petrol ಹಾಕಿದ್ರೆ ನಮಗೆ 90 ರುಪೀಸ್ petrol ಸಿಗುತ್ತೆ. ನಾವು 200 ರೂಪಾಯಿ petrol ಹಾಕಿದ್ರೆ ನಮಗೆ 180 ರುಪೀಸ್ petrol ಸಿಗುತ್ತೆ. ಹಾಗೂ ನಾವು 500 ರೂಪಾಯಿ petrol ಹಾಕಿದ್ರೆ ನಮಗೆ 470 ಅಥವಾ 450 ರುಪೀಸ್ petrol ಸಿಗುತ್ತೆ. ಹಾಗೂ ನಾವು 1000 ರುಪೀಸ್ petrol ಏನಾದರೂ ಹಾಕಿದ್ರೆ ನಮಗೆ 990 ರುಪೀಸ್ ಅಥವಾ 950 ರುಪೀಸ್ petrol ಸಿಗುತ್ತೆ. ಸೊ ಈ ತರ ನಾವು 50ರ ಹಾಗೂ 100ರ ಕೌಂಟ್ ಇರುವ ಅಮೌಂಟ್ ಅನ್ನ petrol ಹಾಕಿದ್ರೆ ನಮಗೆ ನಾವು ಕೊಟ್ಟಿರುವ ಅಮೌಂಟ್ಗಿಂತ ಕಡಿಮೆನೇ ಸಿಗುತ್ತೆ ನಮಗೆ. ಸೊ ಇದಕ್ಕೆ ಸೊಲ್ಯೂಷನ್ ಏನಂದ್ರೆ, ನೀವು ಯಾವತ್ತಾದ್ರೂ petrol ಅನ್ನ ಅಥವಾ diesel ಅನ್ನ ಹಾಕಬೇಕಾದ್ರೆ ನಿಮ್ಮ ಅಮೌಂಟ್ ಎಷ್ಟೇ ಇರಲಿ ಅದಕ್ಕೆ 10ರಿಂದ 20 ರೂಪಾಯಿ ಪ್ಲಸ್ ಮಾಡಿ ಅಥವಾ 10ರಿಂದ 20 ರೂಪಾಯಿ ಮೈನಸ್ ಮಾಡಿ petrol ಅನ್ನ ಹಾಕಿ. For example 70 rupees, 190 rupees, 490 rupees, 510 rupees ಹಾಗೂ 1010 ರುಪೀಸ್ ಈ ತರ ಹಾಕೋದ್ರಿಂದ ನಮಗೆ ಯಾವುದೇ ತರದ ಮೋಸ ಆಗಲ್ಲ. ಸೊ ಈ ಮೆಥಡ್ ಅನ್ನ ನೀವು ಫಾಲೋ ಮಾಡಿದ್ರೆ ವರ್ಷದಲ್ಲಿ ಸಾವಿರಾರು ರೂಪಾಯಿಯನ್ನ ನೀವು ಸೇವ್ ಮಾಡಬಹುದು. ಗೆಳೆಯರೇ, ಈ ವಿಡಿಯೋನ ನೀವು ಕೇವಲ ಲೈಕ್ ಮಾಡಿದ್ರೆ ಸಾಕಾಗಲ್ಲ, ಈ ವಿಡಿಯೋನ ನೀವು ಆದಷ್ಟು ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೆ ಮಾತ್ರ ಬೇರೆಯವರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ನಿಮ್ಮ ಊರಿನ petrol ಬಂಕ್ಗಳಲ್ಲಿ ಮೋಸ ಆಗ್ತಿದೆಯಾ ಇಲ್ವಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.